ಏನು ಗುರು ಅದು Gilli fans craze. Colors Kannada official ಪೇಜಲ್ಲೇ remove ಮಾಡಿಬಿಟ್ರು ಈ ಸೀಸನ್ನ ಕಿಚ್ಚನ ಚಪ್ಪಳೆ ಅಂತ ಇತ್ತಲ್ಲ, ಅದನ್ನು ಅಷ್ಟು ಕಾಮೆಂಟ್ಗಳು ಬಂದಿದ್ದು ಅನಿಸುತ್ತೆ ಆ ಪೋಸ್ಟಿಗೆ. ಅದನ್ನೇ ರಿಮೂವ್ ಮಾಡಿಬಿಟ್ಟು ಈ ವಾರದ ಕಿಚ್ಚನ ಚಪ್ಪಾಳೆ ಅಂತೇಳಿ ಮತ್ತೆ ರೀಪೋಸ್ಟ್ ಮಾಡಿದರು. ಗಿಲ್ಲಿ ಕ್ರೇಜ್ ಅಂತ ಹೇಳಿದರೆ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಗಿಲ್ಲಿ ಹತ್ರಕ್ಕೆ ಯಾರು ಬರೋಕ್ಕಾಗಲ್ಲ. ಸುಮ್ಮನೆ ಅವ್ರಿವ್ರು ಅಂತ ಹೇಳ್ತಾರೆ, ಬಟ್ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಪ್ರತಿಯೊಬ್ಬರೂ ಜನನೂ ನಗಿಸಿದ್ದು ಗಿಲ್ಲಿನೇ. ಬೇರೆ ಯಾರಿಗೆ ಕೊಟ್ಟರು ಈ ಸೀಸನ್ನ ಚಪ್ಪಾಳೆ ಅದು ಊಟ ಆಗಲ್ಲ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ನಗಿಸಿದ್ರು. ಇದ್ರ ಬಗ್ಗೆ ನಾನು ಮಾತಾಡಲೇಬೇಕು, ಯಾಕಂದರೆ ಅಷ್ಟು ಎಂಟರ್ಟೈನ್ಮೆಂಟಾಗಿ ನಾವು ನಕ್ಕಿರ್ತೀವಿ. ಇಷ್ಟು ಆ ಪೋಸ್ಟಿಗೆ ಈ ಕಮೆಂಟ್ ಬಂದಿದ್ದು ಅನ್ಸುತ್ತೆ. ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ ನೋಡಿ ಬಂದ್ಬಿಡೋಣ. ಮೊದಲನೇದಾಗಿ ಗಿಲ್ಲಿ ಅವ್ರದ್ದು ಅದೇನು ಲಕ್ಸುರಿ ಟಾಸ್ಕ್ ಇತ್ತಲ್ಲ, ಅಲ್ಲ ಗಿಲ್ಲಿ ಅವ್ರದ್ದಲ್ಲ, ಮನೆಗೆ ಲಕ್ಸುರಿ ಟಾಸ್ಕ್ ಕೊಟ್ಟಿದ್ರು. ಅದೇನಿತ್ತು ಅದನ್ನು ಮನೆಯವರು ಚೆನ್ನಾಗಿ ಆಡಿ ಎಲ್ಲ ಕ್ರೇಟ್ನೂ ಪಡ್ಕೊತಾರೆ. ಪ್ರತಿಯೊಂದನ್ನು ಯಾವುದು ಮಿಸ್ ಆಗಲ್ಲ. ಹದಿನೈದು ನಿಮಿಷದೊಳಗೆ ಮಾಡ್ಬೇಕಾಯ್ತು, ಅಷ್ಟು ಮಾಡಿ ಯಾವುದು ಫಾಲ್ ಮಾಡ್ದಂಗೆ ಪ್ರತಿಯೊಂದನ್ನು ಅದನ್ನು ಪಡ್ಕೊತಾರೆ. ಅದಾದಮೇಲೆ ಸುದೀಪ್ ಅವರು ಗಿಲ್ಲಿ ಅವ್ರಿಗೆ ಒಂದು ಇದು ಹೇಳಿರ್ತಾರೆ, ಬಾ ಕೂದಲು ಯಾವಾಗಲೂ ಕೆದರ್ಕೊಳಂಗಿಲ್ಲ, ಬಾಚ್ಕೊಂಡೇ ಇರಬೇಕು, ಮನೆಗೆ ಒಂದು ತೋಟ ಮಾಡು, ಅಡುಗೆ ಮಾಡಬೇಕು ಅಂತ. ಆ ವಿಚಾರದಲ್ಲಿ ರಘು ಅವ್ರು ಗಿಲ್ಲಿನ ರೇಗಿಸಿದ್ದು ರೇಗಿಸಿದ್ದು ಎಷ್ಟು ದ್ವೇಷ ಇತ್ತು ಪ್ರತಿಯೊಂದನ್ನು ತೀರಿಸ್ಕೊಬಿಟ್ರು ಅನಿಸುತ್ತೆ. ಅಷ್ಟು ರೇಗಿಸ್ಬಿಟ್ರು ಗಿಲ್ಲಿಗೆ, ಅದೊಂಥರ ಟೆನ್ಷನ್ ಆಗೋಗ್ಬಿಡ್ತು ಅನಿಸುತ್ತೆ. ಅಡುಗೆ ಮಾಡೋಕ್ಕೆ ಬರಲ್ಲ ಏನಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದ್ರು ಅನಿಸುತ್ತೆ. ಒಟ್ಟಿನಲ್ಲಿ ಅಕ್ಕಿ ಬೆಂದಿಲ್ಲ, ಆಲೂಗೆಡ್ಡೆ ತರಕಾರಿ ಬೆಂದಿಲ್ಲ ಅಂತೇಳಿ ಮನೆಯವರೆಲ್ಲ ಕಂಪ್ಲೇಂಟ್ ಮಾಡಿದರು. ಏನೋ ಒಂದು ಮಟ್ಟಿಗೆ ಅಡುಗೆ ಬರ್ದಿದ್ರು ಮಾಡಿ ಕೊಟ್ಟಿದ್ದಾರೆ. ಬಟ್ ಚೆನ್ನಾಗಿತ್ತು, ಅದೊಂಥರ ನಗು ಹೇಳ್ಬೋದು, ಅಷ್ಟು ಕಾಮಿಡಿಯಾಗಿತ್ತು. ಆಮೇಲೆ ಬಸ್ಗೆ ಮನೆಗೆ ಮಲ್ಲಮ್ಮ ಅವ್ರು ಎಂಟ್ರಿ ಕೊಡ್ತಾರೆ. ಮಲ್ಲಮ್ಮ ಅವ್ರ ಎಂಟ್ರಿ ಚೆನ್ನಾಗಿತ್ತು. ಪ್ರತಿಯೊಬ್ಬರು ಅವ್ರನ್ನ welcome ಮಾಡಿಕೊಂಡ್ರು. ಅವ್ರದ್ದೇನೋ ಹರಕೆ ಇತ್ತಂತೆ ಬಿಗ್ ಬಾಸ್ ಆ ತಾಯಿಗೆ ಈ ಅಲಂಕಾರ ಮಾಡಬೇಕು ಅಂತ ಹೇಳಿ ಅದು ಇದನ್ನು ಪೂರೈಸ್ಕೊಂಡ್ರು. ಅದೊಂಥರ ಅಲಂಕಾರ ಸಖತ್ತಾಗಿತ್ತು. ಅದು ಮ ಸ್ನಾನ ಮಾಡಿ ಇದನ್ನು ಬರ್ಬೋದು. ಕೆಲವೊಬ್ರು ಅದು ಮೂಢನಂಬಿಕೆ ಅಂತಾರೆ, ಬಟ್ ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಯಾವತ್ತೂ ಬಿಟ್ಕೊಡೋಕ್ಕಾಗಲ್ಲ. ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಏನು ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ. ಮೂಢನಂಬಿಕೆ ಅಂದ್ಕೊಂಡ್ರೆ ನಿಮ್ಮ ತಪ್ಪು ಅದು. ಅದನ್ನು ನೋಡ್ತಿದ್ದಂಗೆ ನಮಗೆ ಒಂಥರ ಫೀಲ್ ಆಯಿತು, ಸಖತ್ತಾಗಿ ಮಾಡಿದರು, ಅಷ್ಟು ಅಲಂಕಾರ ಚೆನ್ನಾಗಿತ್ತು. ಅದಾದಮೇಲೆ ಧ್ರುವಂತ ಅವ್ರಿಗೆಲ್ಲ ಒಂಥರ ಮಲ್ಲಮ್ಮ ಅವ್ರು ಅವಾಯ್ಡ್ ಮಾಡ್ತಾಯಿದ್ದಾರೆ ಅಂತ ಅವ್ರಿಗೆ ಅನ್ನಿಸ್ತು. ಬಟ್ ಮನೆಗೆ ಯಾರೇ ಹೊಸಬ್ರಾಗಿ ಬಂದ್ರೂ ಅವ್ರನ್ನೆಲ್ಲರನ್ನೂ ಮಾತಾಡಿಸ್ಬೇಕಾಗಿರೋದು ಅವ್ರ ಕರ್ತವ್ಯ. ಒಂದೇ ತ ಕುತ್ಕೊಳಕ್ಕಾಗಲ್ಲ, ಹೋಗಿ ಪ್ರತಿಯೊಬ್ಬರನ್ನು ಮಾತಾಡಿಸ್ಬೇಕಂತಲೇ ತಾನೇ ಬಂದಿರೋದು. ಹಾಗಾಗಿ ಅವ್ರ ಹತ್ರ ಹೋಗಿ ಮಾತಾಡ್ತಾರೆ. ಇದು ಧ್ರುವಂತ ಅವರ ವೈಯಕ್ತಿಕ ಅನಿಸಿಕೆನ ಅಶ್ವಿನಿ ಅವ್ರ ಹತ್ರ ಶೇರ್ ಮಾಡ್ಕೊತಾರೆ. ಅವರಿಬ್ಬರು ನನಗೆ ನೀನು ನನಗೆ ನಾನು ಅಂದ್ಕೊಂಡು ಹೋಗ್ತಾರೆ. ಅದಾದಮೇಲೆ ಬಿಗ್ ಬಾಸ್ ಅವರು ನಿಮಗೆ ಯಾವ್ಯಾವ ಹೆಸರು ಹೊರಗಡೆ ಕರಿಬೇಕು ಅಂದಾಗ ಗಿಲ್ಲಿ ಅವರು ಪಳಾರ್ ಗಿಲ್ಲಿ, ಕಾವ್ಯವರು Kadar Kavya, Raghu captain Raghu, task master Dhanush, Pataki Rakshita, dashing Dhruvanth, Chalagarthi Ashwini, ಈ ಹೆಸರು ಅವ್ರು ಕೊಟ್ಕೊಂಡ್ರೆ ಹ್ಯಾಶ್ಟ್ಯಾಗ್ಗಳನ್ನ ಅವ್ರಿಗಿಷ್ಟ ಬಂದು ಅವ್ರು ಹಾಕ್ಕೊಂಡ್ರು. ಇಷ್ಟು ಆಯಿತು. ಅದಾದಮೇಲೆ ಇವ್ರು ಬರ್ತಾರೆ, ಸೂರಜ್ ಅವರು ಸೂರಜ್ ಅವರು ಅವ್ರ ಧಾರಾವಾಹಿ ಪ್ರಮೋಷನ್ ಮಾಡೋಕ್ಕೆ ಪ್ರೇಮ ಅಲ್ಲ ಅಂಥದ್ದು ಬಂಧನ ಅಂತ ಅದು ಅದು ಯಾವುದೋ ಸೀರಿಯಲ್ ಹೆಸರು ಮರ್ತೋಯ್ತು. ಆ ಇದನ್ನು ಪ್ರಮೋಷನ್ ಮಾಡೋಕ್ಕೆ ಬಿಗ್ ಬಾಸ್ ಅವ್ರಿಗೆ ಒಳಗೆ ಬರ್ತಾರೆ. ಬಟ್ ಮನೆಯವರೆಲ್ಲ ಏನು ಅಂದ್ಕೊಂಡಿದ್ರು, ಎಂಗೇಜ್ಮೆಂಟ್ ಆಗಿದೆ ಅದಕ್ಕೆ ಇದನ್ನು ಬಂದಾರೆ ಅಂತ ಹೇಳಿ ಅವ್ರ ಸೀರಿಯಲ್ ಹೆಸರು ನನಗೆ ನೆನಪಿಲ್ಲ, ಮರ್ತೋಗೈತೆ. ಪ್ರೇಮ ಬಂಧನನೋ ಏನೋ ಐತೆ, ಒಟ್ಟು ಅದು ಮರ್ತೋಯ್ತು ನನ್ನ ಸೀರಿಯಲ್ ಹೆಸರು, ಅದನ್ನ ಆಮೇಲೆ ಹೇಳ್ತೀನಿ. ಇಷ್ಟು ಬಿಗ್ ಬಾಸಲ್ಲಿ ಆಯಿತು. ಅದಾದಮೇಲೆ ಅವ್ರದ್ದು ಕಾಫಿ ಏನೋ ಇದನ್ನು ಅವ್ರ ಅಮ್ಮ ಕಾಫಿ ಅಂತ ಹೇಳಿ ಒಂದು ಇದನ್ನು ಮಾಡ್ಕೊಂಡಿರ್ತಾರೆ. ಅಷ್ಟು ಇಷ್ಟು ಬಿಗ್ ಬಾಸಲ್ಲಿ ನಡೀತು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಈ ಸೈಡಲ್ಲಿ ಸ್ವಲ್ಪ ತದಲಿರ್ತೀನಿ, ಕಮೆಂಟ್ ಹಾಕ್ತಾರೆ ಕೆಲವೊಬ್ಬರು, ಹಾಕ್ರಿ, ನಾನೇನು ಟೆನ್ಷನ್ ತಗೊಳಲ್ಲ. ನನಗೆ ಅನ್ಸಿದ್ದು ನಾನು ವೀಡಿಯೋ ಮಾಡ್ತೀನಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.